ಉತ್ತರ karnataka ದ ಬಾಗಲಕೋಟೆ ಜಿಲ್ಲೆಯ ತೇರದಾಳ ಮತಕ್ಷೇತ್ರದವರು ಒಂದು ದೊಡ್ಡ ಐತಿಹಾಸಿಕ ನಿರ್ಣಯ ತಗೊಂಡಾರ್ರಿ. ಅದೆಂಥ ಐತಿಹಾಸಿಕ ನಿರ್ಣಯ ಅಂತಿರ್ಬೇಕು. ಕಾಕ ಏನು ಖಾರ ಕಡಕ ಸುದ್ದಿ ತೊಗೊಂಬಂದಾನ, ನಿಮ್ಮ ಪ್ರೀತಿ ಕಾಕ ಒಳ್ಳೊಳ್ಳೆ ಸುದ್ದಿ ಕೊಡ್ತಾನೆ, ನಿಮಗೆ ಗೊತ್ತೈತಿಲ್ರಿ. ಆದ್ರೆ ತೇರದಾಳ ಮತಕ್ಷೇತ್ರದವರ ಎಷ್ಟು ಜಾಣರದಾರ, ಬುದ್ಧಿವಂತರದಾರ, ಎಷ್ಟ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸರ್ವ ಜಾತಿ ಧರ್ಮದವರ ಮುಖಂಡರ ಮಾತುಕತೆ ಮತ್ತು ಸಲಹೆ ಮಾರ್ಗದರ್ಶನದೊಂದಿಗೆ ಅಲ್ಲಿಯ ಪ್ರಮುಖ ಮೂರು ಆಕಾಂಕ್ಷಿಗಳು, ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿಗಳು ಒಂದೇ ವೇದಿಕೆಯ ಮೇಲೆ ಎಲ್ಲ ಸಮಾಜದ ಧುರೀಣರನ್ನು ಕರೆಸಿ ಒಂದು ಐತಿಹಾಸಿಕ ನಿರ್ಣಯ ತಗೊಂಡಾರ. ಅದ್ಯಾವ್ದು ಐತಿಹಾಸಿಕ ನಿರ್ಣಯ ಅಂತಿರ್ಬೇಕು ನೀವು? ಕಾಕ ಇದೇನು ಹೇಳಾಕತಿ ತೇರದಾಳ ಮತಕ್ಷೇತ್ರದ ಅಲ್ಲಿಯ ಪ್ರತಿ ಸಮಾಜದ ಧುರೀಣರು ಕನಿಷ್ಠ ಇಲ್ಲಂದ್ರೂ ಒಂದು ನೂರಾರು ಯುವ ಮುಖಂಡರು, ಹಿರಿಯ ವಯೋವೃದ್ಧ ಮುಖಂಡರು, ಹಿರಿಯ ಮಾರ್ಗದರ್ಶಕರು ಎಲ್ಲರೂ ಕೂತು ಸಮಾಲೋಚನೆ ಮಾಡಿ ಒಂದು ನಿರ್ಣಯ ತಗೊಂಡಾರ. ಯಾವ ನಿರ್ಣಯ ಅಂತೀರಿ? ಇದು karnataka ರಾಜ್ಯದ ಎರಡುನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕೆ ತೇರದಾಳ ಮತಕ್ಷೇತ್ರದ ಮೂರು ಪ್ರಮುಖ ಧುರೀಣರು ಏನು ನಿರ್ಣಯ ತಗೊಂಡಾರ ಅದು ಪ್ರೇರಣೆ ಆಗಬೇಕು. ಯಾಕೆ ಪ್ರೇರಣೆ ಆಗಬೇಕು? ಇಲ್ಲ ಸಲ್ಲದವರು ಬಂದ ಎಲ್ಲಿಂದಲೋ ಬಂದು ವಾಮ ಮಾರ್ಗದಿಂದ ತಮ್ಮ ಕ್ಷೇತ್ರದವರಲ್ಲ ಅಲ್ಲಿ ಬಂದು ಟಿಕೆಟ್ ತಗೊಂಡು ಎಮ್ ಎಲ್ ಎ ಆಗು ಕನಸು ಕಾಣ್ತಿರ್ತಾರೆ, ದುಡ್ಡಿನ ಆಮಿಷ ತೊಗೊಂಬರ್ತಾರೆ, ವಾಮ ಮಾರ್ಗದಿಂದ ಗಳಿಸಿದ ದುಡ್ಡನಲ್ಲಿ ಖರ್ಚು ಮಾಡಕ್ಕೆ ಹೋಗ್ತಾರ. ಅಂಥವ್ರಿಗೆ ಕೆಲವರು ಹಸದ ಹೋತಕ್ಕ ಮೇವು ಕಟ್ಟಾಕ ಬರ್ತಾರೆ. ಆ ಹಸಿದ ಮೇವು ಸಿಗಂಗಿಲ್ಲ ಬಾಯಿಗೆ, ದೂರ ದೂರ ಕಟ್ತಾರ, ಅದು ಜಿಗ ಜಿಗದ ನೋಡ್ತೈತಿ, ಅದಕ್ಕೆ ಮೇವು ಏನು ಸಿಗಂಗಿಲ್ಲ, ಹಸದ ಮತ್ತು ಓಡಾಡ್ತೈತಿ. ಇಂಥ ಕೆಲವರು ಮೇವು ಕಟ್ಟವ್ರನ್ನ ಭಾಳ ದಿವಸದಿಂದ ನೋಡ್ಕೋತ ನೋಡ್ಕೋತ ಒಂದು ನಿರ್ಣಯ ಹೆಂಗೆ ತಗೋತಾರಂದ್ರೆ ಆ ಪ್ರಮುಖ ಮೂರು ತೇರದಾಳದ ರತ್ನಗಳ ಬಗ್ಗೆ ಹೇಳ್ಬೇಕಲ್ರಿ. ಅವ್ರು ಯಾರ ರತ್ನಗಳು? ಪ್ರಮುಖವಾಗಿ ಸಮಾಜ ಸೇವೆ ಮಾಡ್ಕೋತ ಜನರ ಜೊತೆ ಬೆರೆತಿದ್ದ, ಜನರ ಸುಖ ದುಃಖ ಅಹವಾಲುಗಳನ್ನು ಸ್ವೀಕಾರ ಮಾಡಿ ಅವರ ಕಷ್ಟಗಳಿಗೆ ಸ್ಪಂದಿಸುವಂಥ ಪ್ರಮುಖ ವೈದ್ಯರು ಇಬ್ಬರು ಹಾಗೂ ಅವರ ಜೊತೆ ಮೂರನೆಯವ ಸಮಾಜ ಸೇವಕ. ಯಾರ್ರೀ ಆ ಡಾಕ್ಟ್ರುಗಳ? ಡಾಕ್ಟ್ರುಗಳ ವೈದ್ಯಕೀಯ ವೃತ್ತಿ ಬಿಟ್ಟು ವಿಧಾನಸಭಾಕ್ಕೆ ಪ್ರವೇಶ ಮಾಡೋ ಸಲುವಾಗಿ ಯಾಕೆ ಹೊಂಟಾರಂದ್ರಿ? ವೈದ್ಯಕೀಯ ವೃತ್ತಿಯಿಂದಲೇ ಸಮಾಜ ಸೇವೆ, ಸಮಾಜ ಸೇವೆಯಿಂದ ಉದ್ಯೋಗ ಮಾಡುವುದು ಬಿಟ್ಟು ಈಗ ಸೇವೆ ಮಾಡುವ ಸಲುವಾಗಿ ಆ ವೈದ್ಯರು ಪಣ ತೊಟ್ಟಿದ್ರು. ಆ ವೈದ್ಯರು ಯಾರ್ರೀ? ಆ ವೈದ್ಯರ ಹೆಸರು ಹೇಳ್ಬೇಕಲ್ಲ. ಉತ್ತರ karnataka ದ ಚಿರಪರಿಚಿತರಾದಂಥ ಅನೇಕ ಭೀಕರ ಕಾಯಿಲೆಗಳ ಶಸ್ತ್ರಚಿಕಿತ್ಸೆ ಮುಖಾಂತರ ಉತ್ತರ karnataka ದಲ್ಲಿಯೇ ಹೆಸರುವಾಸಿಯಾದಂಥ ಡಾಕ್ಟರ್ ಬೆಳಗಲಿ ಆಸ್ಪತ್ರೆಯ ಪ್ರಮುಖ ವೈದ್ಯಾಧಿಕಾರಿ I R Belagali ಸಾಹೇಬರು ಚುನಾವಣೆಗೆ ನಿಲ್ಲುವ ಸಲುವಾಗಿ ಪ್ರಮುಖ ಆಕಾಂಕ್ಷಿಯಾಗಿದ್ದರು. ಅವ್ರದ್ದು ನೋಡ್ರಿ ಸಮಾಜ ಸೇವೆ ಹೆಂಗೈತಿ. ಅನೇಕ ಸಾವಿರಾರು ಪೇಷಂಟ್ಗಳು ಬರ್ತಾವ. ಆ ಪೇಷಂಟ್ಗಳಿಗೆ ಉತ್ತಮವಾದ ಚಿಕಿತ್ಸೆ ಕೊಡ್ತಾರೆ, ರಿಯಾಯಿತಿ ದರದಾಗ ಕೊಡ್ತಾರೆ. ಭಾಳ ಬಡವರಿದ್ರೆ ವಾಪಸ್ ಹೋಗ್ರಿ, ದುಡ್ಡು ಇಲ್ಲಂದ್ರು ಅಂತಾರೆ. ಅನೇಕ ಸಾಮಾಜಿಕ ಚಟುವಟಿಕೆ ಮುಖಾಂತರ ಸಮಾಜದಲ್ಲಿ ಯುವಕರ ಪಡೆಗಳನ್ನ ಕಟ್ಟಿ I R Belagali ಒಂದು ಅದ್ಭುತ ಸಾಧನೆ ಮಾಡಿದಾರ. ಅವರು ಪ್ರಮುಖ ಟಿಕೆಟ್ ಆಕಾಂಕ್ಷಿ ಕಾಂಗ್ರೆಸ್ ಪಕ್ಷದಿಂದ. ಅವರ ಎರಡನೆಯ ಸಾಲಿನಲ್ಲಿ ಬರ್ತಾರ್ರಿ ಕಣ್ಣಿನ ಡಾಕ್ಟರು ಡಾಕ್ಟರ್ ಪದ್ಮಜಿತ್ ನಾಡಗೌಡ. ಒಳ್ಳೆಯ ಸಂಸ್ಕೃತಿ ಉಳ್ಳಂಥ ಕುಟುಂಬದ ವ್ಯಕ್ತಿ, ನವ ಯುವಕ. ಕರೋನಾದಲ್ಲಿ ಅನೇಕ ಆಹಾರ ದಿನಸಿ ಧಾನ್ಯಗಳನ್ನು ಕೊಟ್ಟು ಫ್ಲಡ್ ಬಂದಾಗ ಸಹಿತ ಜನರ ಜೊತೆ ಬೆರೆತಿದ್ದು ಅವರ ಸುಖ ದುಃಖಗಳಿಗೆ ಸ್ಪಂದಿಸುವಂಥ ಪ್ರಮುಖ ವೈದ್ಯಾಧಿಕಾರಿ. ಕಣ್ಣಿನ ಆಸ್ಪತ್ರೆ ತೆಗೆದಾರ. ಆ ಕಣ್ಣಿನ ಆಸ್ಪತ್ರೆ ಮುಖಾಂತರ ಅನೇಕ ಶಿಬಿರಗಳನ್ನು ಉಚಿತವಾಗಿ ಮಾಡಿ ಜನಮೆಚ್ಚುಗೆ ಗಳಿಸಿದಂಥ ಡಾಕ್ಟರ್ ಪದ್ಮಜಿತ್ ನಾಡಗೌಡರು ಟಿಕೆಟ್ ಆಕಾಂಕ್ಷಿ ರೀ. ಇಂಥ ಡಾಕ್ಟರ್ ಪದ್ಮಜಿತ್ ನಾಡಗೌಡ್ರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ಈ ಇಬ್ಬರು ವೈದ್ಯರು ಅಲ್ಲಿ ಜನಸೇವೆ ಮುಖಾಂತರ ಜನಮೆಚ್ಚುಗೆ ಗಳಿಸಿ ಅಲ್ಲಿಯ ತೇರದಾಳ ಮತದಾರ ಕ್ಷೇತ್ರದವರು ಈ ಡಾಕ್ಟರ್ಗಳ ಸೇವೆ ಮೆಚ್ಚಿ ಇವರನ್ನು ಶಾಸಕ ಮಾಡ್ತೀವಿ ಅಂತೇಳಿ ತುದಿಗಾಲ ಮೇಲೆ ನಿಂತಿದ್ರು. ಆವಾಗ ಮೂರನೇ ವ್ಯಕ್ತಿ ಸಿದ್ದು ಕೊನ್ನೂರು ಪಂಚಮಶಾಲಿ ಸಮಾಜದಿಂದ ಕಿಸಾನ್ ಸೆಲ್ ಅಧ್ಯಕ್ಷನಾಗಿ ಅಲ್ಲಿ ಸಂಚಾಲಕನಾಗಿ ಸಮಾಜ ಸೇವೆ ಮಾಡ್ತಾ ನಾನು ಟಿಕೆಟ್ ಆಕಾಂಕ್ಷಿ ಅಂತ ಧುಮುಕ್ತಾರ. ಆವಾಗ ಮೂರು ಜನರಿಗೆ ಹಲ್ಚಲ್ ಚಾಲು ಆಕೈತ್ರಿ. ಇನ್ನು ಅವರು ಖರ್ಚು ಮಾಡ್ತಾರೆ, ಇವರು ಖರ್ಚು ಮಾಡ್ತಾರೆ, ಇವರು ಖರ್ಚು ಮಾಡ್ತಾರೆ. ಆದ್ರೆ ಮೂರು ಜನ ಖರ್ಚು ಮಾಡಿದ ಮೇಲೆ ನಾಲ್ಕನೇದವ ಎಲ್ಲಿಂದೋ ಬಂದು ಇಲ್ಲಿ ಟಿಕೆಟ್ ತಗೋತಾನ. ಅವ ಇಲ್ಲಿ ಆಕಾಂಕ್ಷಿನೂ ಅಲ್ಲ, ಈ ಕ್ಷೇತ್ರದವನೂ ಅಲ್ಲ, ಈ ಕ್ಷೇತ್ರಕ್ಕೆ ಸಂಬಂಧ ಪಡಲ್ದವೂ ಅಲ್ಲ. ಎಲ್ಲಿಂದೋ ಬಂದು ಒಂದು ನಾಲ್ಕು ದುಡ್ಡು ಖರ್ಚು ಮಾಡಿ ನಮ್ಮನೆ ಯಮಾರ್ಸಾಕ ಹೊಂಟಾನ. ಆ ಯಮಾರ್ಸು ಅಂತ ಅವರನ್ನು ನಮ್ಮ ಕ್ಷೇತ್ರ ಬಿಟ್ಟು ಶಾಸಕ ಸ್ಥಾನ ಬೇರೆದವರಿಗೆ ಕೊಡಬಾರ್ದು ಅನ್ನೋದು ತಮ್ಮ ತಮ್ಮ ಸಮಾಜದ ಜನರ ಜೊತೆ ಸಮಾಲೋಚನೆ ಮಾಡ್ತಾರ್ರಿ. ಸಮಾಲೋಚನೆ ಮಾಡುವಾಗ ಅದರಲ್ಲಿ ಅನೇಕ ಹಿರಿಯ ಪ್ರೊಫೆಸರ್ಗಳು ಮತ್ತು ಹಿರಿಯ ಸಮಾಜದ ಧುರೀಣರು ಒಂದು ಒಳ್ಳೊಳ್ಳೆ ಮಾರ್ಗದರ್ಶನ ಮತ್ತು ಸಲಹೆ ಕೊಡ್ತಾರೆ. ಆ ಸಲಹೆ ಏನಂದ್ರ, ನೀವು ಮೂರು ಮಂದಿ ಒಕ್ಕಟ್ಟಾಗಿ ಎಲ್ಲ ಸಮಾಜದವ್ರನ್ನ ಒಂದು ವೇದಿಕೆ ಕರೆಸ್ರಿ, ಮೂರಾಗಿ ಯಾರಿಗೆ ಟಿಕೆಟ್ ಸಿಗ್ತೈತಿ ಅದೇ ಕ್ಷೇತ್ರದ ಜನ ಅವನನ್ನು ಎಮ್ ಎಲ್ ಎ ಮಾಡೋದು ಅಂತೇಳಿ ಒಂದು karnataka ರಾಜ್ಯದಲ್ಲಿ ಒಂದು ಐತಿಹಾಸಿಕ ತೀರ್ಮಾನ ತೆಗೆದುಕೊಟ್ಟಂತ ಈ ಡಾಕ್ಟರ್ ಬೆಳಗಲಿ ಮತ್ತು ಪದ್ಮಜಿತ್ ನಾಡಗೌಡ ಮತ್ತು ಸಿದ್ದು ಕೊನ್ನೂರ್ಗ ಸ್ಪೆಷಲ್ ಲೈಕ್ ಕೊಡಬೇಕ್ರಿ. ಯಾಕಂದ್ರೆ ಸಮಾಜ ಸೇವೆ ಮುಖಾಂತರ ಮೂರು ಜನ ಅನೇಕ ಕಾರ್ಯಚಟುವಟಿಕೆಗಳನ್ನ ಮಾಡಿದಾರ, ಅನೇಕ ಉಪಯುಕ್ತವಾದ ಕೊಡುಗೆಗಳನ್ನ ಅಲ್ಲಿಯ ಜನರಿಗೆ ಕೊಟ್ಟಿದಾರ. ಮೂರು ಜನರ ಮೇಲೆ ಒಲವು ಬಹಳ ಐತಿ. ಅದರಲ್ಲಿ ಡಾಕ್ಟರ್ ಮತ್ತು ಪದ್ಮಜಿತ್ ನಾಡಗೌಡು ಮತ್ತು ಸಿದ್ದು ಕೊನ್ನೂರ ಮೇಲೆ ವಿಶೇಷ ಪ್ರೀತಿ ಇಟ್ಟು ಇಲ್ಲಿ ಅವರನ್ನೇ ಶಾಸಕರನ್ನಾಗಿ ಮಾಡ್ಬೇಕಂತೇಳಿ ತೇರದಾಳ ಮತಕ್ಷೇತ್ರದ ಅವರ ತೀರ್ಮಾನ ಯಾವಾಗ ತಗೊಂಡಾರ ಅಂದಮೇಲೆ ಅಲ್ಲಿ ಇನ್ನು ಮೂರಾಗ ಒಬ್ಬರು ಎಮ್ ಎಲ್ ಎ ಆಗೋದು ಖಚಿತ. ತೇರದಾಳ ಮತಕ್ಷೇತ್ರದಲ್ಲಿ ಮೂರು ಆಕಾಂಕ್ಷಿಗಳಕ್ಕಿಂತಲೂ ಮತ್ತೆ ನಾಲ್ಕು ಆಕಾಂಕ್ಷಿಗಳು ಹೆಚ್ಚಾಗ್ಯಾರ. ಈಗ ಆ ನಾಲ್ಕು ಆಕಾಂಕ್ಷಿಗಳ ಹೆಸರು ಹೇಳ್ಬೇಕ್ರಲ್ಲ, ಈಗ ನೋಡ್ರಿ, ಉಳ್ಳಾಗಡ್ಡಿ ಅಂತೇಳಿ ಒಬ್ರು ಹಿರಿಯ ದೂರಿನ್ರು, ಪ್ರವೀಣ ನಾಡಗೌಡ ಅಂತೇಳಿ ಒಬ್ರು, ರಾಜು ನಂದ್ಯಪ್ಪನವರ್, ರಂಗನಗೌಡ ಪಾಟೀಲ್ರು, ಒಟ್ಟೆ ಏಳು ಜನ ಆಕಾಂಕ್ಷಿಗಳಾಗ್ಯಾರ. ಏಳು ಜನರದ ಒಂದ ಅಭಿಪ್ರಾಯ ಏನೈತಿ? ಏಳು ಜನರಿಗೇ ಟಿಕೆಟ್ ಕೊಡಬೇಕು, ಸ್ಥಳೀಯರಿಗೆ ಕೊಡಬೇಕು. ಈ ಏಳು ಪ್ರಮುಖ ಆಕಾಂಕ್ಷಿಗಳು ಇನ್ನು karnataka ರಾಜ್ಯದಲ್ಲಿ ಯಾವುದೇ ಕ್ಷೇತ್ರದಲ್ಲಿಯೂ ಸಹಿತ ಸ್ಥಳೀಯರಿಗೆ ಕೊಡಬೇಕನ್ನೋದು ಕೂಗೇನು ಎಬ್ಸ್ಯಾರ ತೇರದಾಳದಲ್ಲಿ, ಅದು ಬಹಳ ಫಲಶ್ರುತಿ ಆಗತೈತ್ರಿ. ಈಗ ಡಾಕ್ಟರ್ ಬೆಳಗಲಿ, ಪದ್ಮಜಿತ್ ನಾಡಗೌಡ್, ಸಿದ್ದು ಕೊಣ್ಣೂರ್, ಉಳ್ಳಾಗಡ್ಡಿ ಹಿರಿಯರು, ಪ್ರವೀಣ್ ನಾಡಗೌಡ್, ರಾಜು ನಂದ್ಯಪ್ಪನವರ್, ರಂಗನಗೌಡ ಪಾಟೀಲ್, ಇವೆಲ್ಲ ಆಕಾಂಕ್ಷಿಗಳಲ್ಲಿ ಯಾರ ಹಣೆಬರದಲ್ಲಿ ಎಮ್ ಎಲ್ ಎ ಆಗೋ ಟಿಕೆಟ್ ಬರ್ದೈತಿ ಅದನ್ನ ಕಾದು ನೋಡ್ಬೇಕಲ್ರಿ ತೇರದಾಳ ಮತಕ್ಷೇತ್ರದವ್ರ. ಯಾರ ಹಣೆಬರದಲ್ಲಿ ಶಾಸಕ ಆಗೋದೈತಿ, ಯಾರು ಸಮಾಜ ಸೇವೆಯಲ್ಲಿ ಹೆಚ್ಚು ಪರಿಣಿತರಾಗಿದಾರ, ಆ ಧುರೀಣರು ಏನು ತೀರ್ಮಾನ ತಗೋತಾರ ಕ್ಷೇತ್ರದ್ದು, ಆ ಧುರೀಣರ ತೀರ್ಮಾನವೇ ಅಂತಿಮ. ಅದೇ ಇವತ್ತು ನಮ್ಮ ಶಪಥ ಮಾಡ್ತೀವಿ ಅಂಥೇಳಿ ಧುರೀಣರ ಮುಂದೆ ವಾಗ್ದಾನ ಮಾಡಿದಂಥ ಈ ಮೂರು ರತ್ನಗಳಲ್ಲಿ ಯಾರು ಶಾಸಕರಾಗಬೇಕು ಅನ್ನೋದು ಆ ಸರ್ವ ಸಮಾಜದ ಸರ್ವ ಜಾತಿಗಳ ಹಿರಿಯರು ಕೂಡಿ ತೀರ್ಮಾನ ತಗೋತಾರ. ಯಾಕೆ ಈ ವಿಷಯ ಉದ್ಭವ ಆಗೈತಿ? ಪ್ರತಿಯೊಂದು karnataka ರಾಜ್ಯದ ಕ್ಷೇತ್ರದಲ್ಲಿ ನೋಡ್ರಿ, ಎಲ್ಲಿಂದೋ ದೂರ ದೂರಿಂದ ಬಂದು ಆ ಕ್ಷೇತ್ರವನ್ನು ಆಕ್ರಮಣ ಮಾಡಿ ಅಲ್ಲಿ ಶಾಸಕಾಗಿ ಐದು ವರ್ಷ ನಂತರ ಮತ್ತೊಮ್ಮೆ ವಾಪಸ್ ಬರುವುದಿಲ್ಲ. ಅಲ್ಲಿ ಯಾವುದೇ ಅಲ್ಲಿ ಕಾರ್ಯಚಟುವಟಿಕೆ ಮಾಡುವುದಿಲ್ಲ. ಯಾವಾಗೋ ಎರಡು ವರ್ಷಕ್ಕೊಮ್ಮೆ ಬಂದು ಪಿಕ್ನಿಕ್ ಮಾಡುವಂಗೆ ಬಂದ್ರೆ ಅಂಥವ್ರಿಗೆ ಶಾಸಕ ಮಾಡುವುದಿಲ್ಲ ಅಂಥೇಳಿ ಅಲ್ಲಿಯ ಸ್ಥಳೀಯದಲ್ಲಿ ಹುಟ್ಟಿ ಬೆಳೆದವರು, ಅಲ್ಲೇ ಇರುವವರು, ಕಾಯಮರ ವಾಸಿಗಳಿಗೆ ಮಾತ್ರ ನಾವು ಎಮ್ ಎಲ್ ಎ ಮಾಡ್ತೀವಿ ಅಂತೇಳಿ ಅಲ್ಲಿ ಜನ ತೀರ್ಮಾನ ಮಾಡುವಾಗ ಇನ್ನು ಯಾರೂ ಏನೂ ಮಾಡ್ಲಾಕ ಸಾಧ್ಯ ಇಲ್ಲ. ಮೇವು ಕಟ್ಟವ್ರಿಗೆ ಇದೊಂದು ತಿರುಗಬಾನ. ಇನ್ನು ಮೇವು ಕಟ್ಟವ್ರ ಬೆನ್ನ ಹತ್ತಬೇಡ್ರಿ, ನಿಮಗೂ ಖರ್ಚು ಮಾಡಿಸ್ತಾರ, ಅವ್ರಿಗೂ ಖರ್ಚು ಮಾಡಿಸ್ತಾರೆ, ಇವ್ರಿಗೂ ಖರ್ಚು ಮಾಡಿಸ್ತಾರ. ನಿಮ್ಮ ಹಣ ಎಲ್ಲ ವೇಸ್ಟ್ ಆಕೈತಿ, ವೇಳೆನೂ ಸಹಿತ ವೇಸ್ಟ್ ಆಕೈತಿ. ಮೂರೂ ಮಂದಿ ಕೂಡಿ ಒಂದು ತೀರ್ಮಾನಕ್ಕೆ ಬಂದ್ರ ತೇರದಾಳ ಮತಕ್ಷೇತ್ರದಾಗ ಕಾಂಗ್ರೆಸ್ ಬಾವುಟ ಹಾರೋದು ಖಚಿತ. ಯಾಕಂದ್ರೆ ಮೂರೂ ಪ್ರಬಲ ಆಕಾಂಕ್ಷಿಗಳು, ಮೂರೂ ಜನ ಸರ್ವ ಸಮಾಜದ ಜೊತೆ ಸರ್ವ ಜಾತಿ ಬಂಧುಗಳ ಜೊತೆ ಕೂಡ್ಯದಾರ. ಇನ್ನು ಮೂರಲ್ಲಿ ಯಾರು ಎಮ್ ಎಲ್ ಎ ಆಗ್ತಾರ ಅನ್ನೋದು ಅವರ ಹಣೆ ಬರನೇ ಗೊತ್ತಾಗ್ತೈತಿ. ಇದೇ ಇವತ್ತಿನ ತೇರದಾಳ ಮತಕ್ಷೇತ್ರದ ಐತಿಹಾಸಿಕ ತೀರ್ಮಾನದ ವಿಶೇಷ ಸ್ಟೋರಿ. ಅದನ್ನು ಕಂಪ್ಲೀಟ್ ಯಾರ್ಯಾರು ಹಿರಿಯ ಧುರೀಣರು ಕನಿಷ್ಠ ಇಲ್ಲಂದ್ರು ಎರಡ್ನೂರು ಮುನ್ನೂರು ಜನ ಕೂಡಿದ್ರು, ಪ್ರತಿಯೊಬ್ಬರು ಹೆಸರು ಹೇಳ್ಕೊತ ಹೋದ್ರ ವಿಸ್ತಾರ ಬಹಳ ಆಕೈತಿ, ವೇಳೆ ಅಭಾವ ಇರ್ತೈತಿ. ಅದರ ಸಲುವಾಗಿ ಫೋಟೋ ಹಾಕಾಕತ್ತನ, ವಿಡಿಯೋ ಹಾಕಾಕತ್ತನ, ಯಾರ್ಯಾರು ಏನೇನು ಮಾತಾಡ್ಯಾರ, ಯಾರ್ಯಾರು ಎಲ್ಲೆಲ್ಲಿ ಕೂಡ್ಯಾರ, ಏನು ತೀರ್ಮಾನ ತಗೊಂಡಾರ ಅನ್ನೋದು ತೋರಿಸ್ಬೇಕಲ್ರಿ. ಹಂಗಾದ್ರೆ ತೇರದಾಳ ಮತಕ್ಷೇತ್ರದವ್ರು ಪುಣ್ಯವಂತರು ನೀವು. ನಿಮ್ಮ ಕ್ಷೇತ್ರದ ಜನತೆಯನ್ನ, ನಿಮ್ಮ ಕ್ಷೇತ್ರದ ಅಭ್ಯರ್ಥಿಯನ್ನ ಆರಿಸಿ ಕಳಿಸೋದು, ಅಲ್ಲಿಯ ರಹವಾಸಿಯನ್ನ ವಿಧಾನಸೌಧಕ್ಕೆ ಕಳಿಸಿದ್ರ ಅವ ಅಲ್ಲೇ ಮನಿ ಇರ್ತೈತಿ, ತಕ್ಷಣ ರಾತ್ರಿ ಬಾರಕ್ಕೆ ಹೋದ್ರೆ ಸಿಗ್ತಾನೋ. ಹೌದಲ್ರಿ ತೇರದಾಳ ಮತಕ್ಷೇತ್ರದವ್ರ?
ತೇರದಾಳ ಮತಕ್ಷೇತ್ರದವ್ರ ಬುದ್ಧಿವಂತ ಜನ ಹೆಂಗೆ ತೀರ್ಮಾನ ತೊಗೊಂಡಾರ ಹಂಗೆ ಪ್ರತಿ ಕ್ಷೇತ್ರದಾಗೂ ತೀರ್ಮಾನ ತಗೋರಿ, ಹೊರಗಿನ ಅಭ್ಯರ್ಥಿಗಳಿಗೆ ಅಲ್ಲಿ ಆಸ್ಪದ ಕೊಡಬ್ಯಾಡ್ರಿ ಅನ್ನೋದು ಈ ಮೂರು ಜನ ತಗೊಂಡಿದ್ದ ತೀರ್ಮಾನ. ಹಿರಿಯರ ಸಲಹೆ ಮುಖಾಂತರ ಇವತ್ತು ರಾಜ್ಯಾದ್ಯಂತ ಎರಡುನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಈ ಮೂವರು ಅಭ್ಯರ್ಥಿಗಳು ತೆಗೆದುಕೊಂಡಂಥ ತೀರ್ಮಾನ ಒಂದು ಪ್ರೇರಣೆ ಆಗಬೇಕು, ಒಂದು ಆದರ್ಶ ಆಗಬೇಕು. ನಾನು ನಿಂದಿರ್ತೇನೆ, ನೀನು ನಿಂದಿರ್ತಾನೆ ಅಂತೇಳಿ ಸುಮ್ಮ ಟೈಮ್ ವೇಸ್ಟ್ ಮಾಡಿ ಹಣ ವ್ಯವಹಾರ ಮಾಡೋಕ್ಕಿಂತಲೂ ಒಂದಾಗೋದು ಒಂದೇ ವೇದಿಕೆ ಮೇಲೆ ಅನ್ನೋದೇ ಇವತ್ತಿನ ವಿಶೇಷ ಸ್ಟೋರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನೆ ಕಾಕ. ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಬರ್ಲ್ರಿಪ್ಪ, ನಮಸ್ಕಾರ.
ನಂತರ ಅವ್ರು ಒಂದು ಬಾರಿ ಅಥವಾ ಎರಡು ಬಾರಿ ಆದ ನಂತರ ನಾವು ನಮ್ಮ ಕ್ಷೇತ್ರಕ್ಕೆ ತೆರಳ್ತೀವಿ, ನಿಮ್ಮ ಲೋಕಲ್ದವ್ರನ್ನ ಯಾರನ್ನಾರೇ ನಿಂತು ಮಾಡ್ತೀವಿ ಅನ್ನುವಂಥ ಸಂದರ್ಭ ಹೂಗಾರ್ ತೋಟದಾಗ ಫಸ್ಟ್ ಮೀಟಿಂಗ್ ಆಯಿತು, ಅಲ್ಲಿಂದನೇ ಶುರು ಆಯ್ತು. ಆ ಟೈಮ್ದಾಗ ಆ್ಯಕ್ಚುಲಿ ಬೆಳಗಲಿ ಡಾಕ್ಟರ್ ಸರ್ ಕೂಡ ಡೆಲ್ಲಿಯವರೆಗೆ ಹೆಸರು ಹೋಗಿತ್ತು. ಅಂತ ಒಂದು ಇದಿದ್ದಾಗ ನಮ್ಮಲ್ಲಿ ಏನಾಗೈತೆ ಅಂದ್ರೆ ಸ್ಥಳೀಯವಾಗಿ ಲೀಡರ್ಸ್ ಕೊರತೆ ಇರೋದ್ರಿಂದ ನಾವೆಲ್ಲರೂ ಒಕ್ಕಟ್ಟು ಆಗ್ಲಾರ್ಕೈ ನಮಗೆ ಇನ್ನೊಬ್ರು ಬಂದು ಆಳ್ಕೆ ಮಾಡ್ಯಾರ. ಮೊದಲನೇದಾಗಿ ಜಮಖಂಡಿ ಇದ್ದಿದ್ದಾಗ ಕಲುತಿಯವ್ರು ಮಾಡಿದ್ರು, ಅವ್ರು ಇದ್ರೊಳಗಿತ್ತು. ಈ ಕಡೆ ಅರ್ಧ ಭಾಗ ತಿಮ್ಮಾಪುರ ಕ್ಷೇತ್ರದ ಇದು ಇರೋದ್ರಿಂದ ಅವ್ರು ಇದನ್ನ ಮಾಡ್ತಿದ್ರು. ಈಗ ಎಲ್ಲ ಹೋಗಿ ನಾವು ಹೊಸಾದಾದ ನಂತರ ಸುಮಾರು ಮೂರು ವರ್ಷ ಮೂರು ಎಲೆಕ್ಷನ್ ಮೂರು ಬಾರಿ ಎಲೆಕ್ಷನ್ ಆಯ್ತು, ಹದಿನೈದು ವರ್ಷ. ಈಗಾದ್ರೂ ನಾವು ಇನ್ನೂ ಬೇರೆ ಅವ್ರ ಕಡೆನ ಆಳ್ಕೆ ಕೊಟ್ಟಿವಂತಂದ್ರ ಅವಾಗ ನಮ್ಮ ಈಗ ನಮ್ಮಲ್ಲಿ ಐದು ಆರು ಮಂದಿ ಇಂಥ ಒಂದು ನಾಯಕರು ಸಿಕ್ಕಾರ. ಯಾಕಂದ್ರ ಅವಾಗ ಏನಾರ ಒಂದ್ ಸಿಕ್ಕರೆ ಏನಾರ ಹೇಳ್ತಿದ್ರ ಅವ್ರು, ಇಲ್ಲ ಅವ್ರಿಗೆ ಅಂತ ಒಂದು ಇದು ಪರಿಜ್ಞಾನ ಇಲ್ಲ, ಅಥವಾ ಅವರ ಎಜುಕೇಟೆಡ್ ಇಲ್ಲ, ಅಥವಾ ಅವ್ರ ಅಂತ ಬಲಿಷ್ಠಶಾಲಿಗಳಿಲ್ಲ, ಅವರ ಆರ್ಥಿಕ ಸ್ಥಿತಿ ಚೆನ್ನಾಗಿಲ್ಲ, ಇಂಥ ಒಂದು ಬೇವರ್ತನೆ ಹೇಳಿ ಬೇರೆದವ್ರಿಗೆ ಕೊಟ್ಟರು. ಅದನ್ನ ನಾವೆಲ್ಲರೂ ಸಂಭಾಳಿಸಿವಿ. ಆದ್ರೆ ಈಗ ಸ್ಥಳೀಯವಾಗಿ ನಾವು ನಗರಸಭೆ ಅಧ್ಯಕ್ಷರಾದಾಗ ಕೂಡ ನಾವು ನೋಡಿವಿ, ನಮ್ಮಂಥವ್ರನ್ನ ಅವ್ರು ಎದುರಿಗೆ ಬಂದ್ರೆ ಅವ್ರ ಅವ್ವ ಮಗ ಅಧಿಕಾರ ಬಂದಂತರ ಮಾತಾಡ್ಸುವಂಥ ಪರಿಸ್ಥಿತಿ ಇರಲಿಲ್ಲ. ಇದು ನಮ್ಮಲ್ಲಿ ಅಷ್ಟೇ ಅಲ್ಲ, ಮಾಲಿಂಗ್ಪುರದವ್ರಿಗೆ ಆಗೈತಿ, ತೇರ್ದಾಳದವ್ರಿಗೆ ಆಗೈತಿ, ಈ ರಬಕವಿ ಬನಹಟ್ಟಿ ಎಲ್ಲ ಟಿ ಪಿ ಮೆಂಬರ್ಗಳಿಗೆ, ಜಡ್ ಪಿ ಮೆಂಬರ್ಗಳಿಗೆ ಸಾಕಷ್ಟು ಮಂದಿಗೆ ಇದ್ರ ನೋವು ಆಗೈತಿ. ಅದಕ್ಕೆ ದಯವಿಟ್ಟು ನಾವು ಯಾಕೆ ಈ ಮಾತು ಹೇಳತ್ತೀವಿ ಅಂದ್ರೆ, ಸ್ಥಳೀಯವಾಗಿ ನೀವು ಯಾರು ಒಬ್ರು, ನಾವು ಎಲ್ಲಾರ್ದು ಹೆಸರು ಕೊಡ್ತೀವಿ, ಯಾರು ಒಬ್ಬರಿಗೆ ಈಗ ಶಂಕರನ ಹೇಳ್ದಂಗೆ ಒಬ್ಬ ನಾಯಕರಿಗೆ ಮಾತ್ರ ಟಿಕೆಟ್ ಸಿಗ್ತೈತಿ, ಅಂಥವ್ರನ್ನ ನಾವೆಲ್ಲರೂ ಪ್ರಾಮಾಣಿಕವಾಗಿ ಇವತ್ತ ನಾವು ಅವ್ರನ್ನ ಎಮ್ ಎಲ್ ಎ ಮಾಡ್ತೀವಿ ಅಂತಕ್ಕಂಥ ಭರವಸೆನ ನಾವು ಎಲ್ಲ ನಿಮ್ಮ ಪರವಾಗಿ ಕೊಡ್ತೀವಿ ಸಾರ್ವಜನಿಕರು. ಈಗೇನು.
ಲಿಂಗೇಶ್ವರ ದೇವರಿಗೆ ನಮಸ್ಕರಿಸುತ್ತಾ ಇಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಪಕ್ಷದ ಕಾರ್ಯಕರ್ತರ ಸಭೆಯಲ್ಲಿ ನೆರವೇರಿದ ಎಲ್ಲ ನನ್ನ ಕಾಂಗ್ರೆಸ್ ಕಾರ್ಯಕರ್ತರೇ, ಹಿರಿಯರೇ, ಮುಖಂಡರೇ ಹಾಗೂ ಪತ್ರಕರ್ತ ಮಿತ್ರರೇ, ನಮ್ಮ ಲೋಕಲ್ ಅಭ್ಯರ್ಥಿ ಎಮ್ ಎಲ್ ಎ ಆಗ್ಬೇಕು ಅನ್ನೋದು ಬಹಳ ವರ್ಷ ಎಲ್ಲಾರ್ದು ಕನಸದ.
ಸ್ವಲ್ಪ
ಅದರಿಂದ ನಾವು ಆ ಕನಸು ಕಾಣ್ಕೋತ ಎಲ್ಲಾರು ಎಲ್ಲಾರು ಬಂದ್ವಿ, ಎಲ್ಲಾರು ತಮ್ಮ ಸ್ಟೋರಿ ಎಲ್ಲ ಹೇಳ್ಯಾರ.
ಹಿಂದೆ ಬರ್ರಿ. ಹಿಂದೆ ಬರಕ್ ಬರಂಗಿಲ್ಲ ತಮ್ಮ, ನೀನ ಹಿಂದೆ ಸರಿ.
ಅದೇನು ಹಡ್ಡಿ ತೆಗೀದ್ ಬೇಡ.
ಈಗ ನಮ್ಮ ಪಕ್ಷ ಸಂಘಟನೆ ಮುಂದುವರಿಬೇಕಾದ್ರೆ ನಾವು ಬಹಳ ತೊಂದರೆ ಆಗತ್ತಾವ. ಯಾಕಂದ್ರೆ ಯಾರ ಕಡೆ ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು, ನಾ ನಾ ಸ್ವತಃ ಬಹಳ ಅನುಭವಿಸಿ ನನಗೆ ಕೆಟ್ಟು ಭಾಳ ಅನ್ಸೈತಿ. ನಾ ಏನಾದ್ರು ತೋಡ್ಕೊಳಂಗಿಲ್ಲ ಈಗ. ಆದ್ರೆ ನಮ್ಮ ನಮ್ದು ಒಂದೇ ಏನ, ನಾವು ತಲೆಮಾರಿಂದ ಕಾಂಗ್ರೆಸ್ ಪಕ್ಷ, ನಮ್ಮ ಕಾಂಗ್ರೆಸ್ ಪಕ್ಷ ಗೆಲ್ಬೇಕು, ಕಾಂಗ್ರೆಸ್ ಅನ್ನ ಇಲ್ಲಿ ಬರ್ಬೇಕು ಅನ್ನೋದು ಬಹಳ ಐತಿ. ಈಗಾದ್ರೂ ನಮಗ್ ಚಾನ್ಸ್ ಐತಿ, ಕಾಂಗ್ರೆಸ್ ಬರುವಂತದ್ದು ಬಹಳ ಚಾನ್ಸ್ ಐತಿ. ನಮ್ಮಲ್ಲೇ ಒಡಕು ಹುಟ್ಟಾಕ್ತೈತಿ, ನಮ್ಮಲ್ಲಿ ಒಡಕ್ ಆಗತೈತಿ, ಬೇರೆದವ್ರು ಬರಾಕ್ತಾರೋ. ಯಾಕಂದ್ರೆ ನಮ್ ನಮ್ಮಲ್ಲೇ ಜಗಳ ಇರೋದ್ರ ಮೂರನೇದವ್ ಬರ್ತಾನ ಇಲ್ಲಿ ತಾ ಫಾಯ್ದಾ ತಗೊಳಕ. ಅದ ಆಗ್ಲಿಕ್ಕತ್ತದ ಮತ್ ಬೇರೆದವ್ ನಾಲ್ಕನೇದವ್ ಗೊತ್ತ ಕಡ್ಡಿ ಆಡಿಸಿರ್ತಾನ ಇಲ್ಲಿ. ಅವು ಅವು ಅದು ನಡ್ದೈತಿ ಇಲ್ಲೆಲ್ಲ ಓಪನ್ ಆಗಿ ಹೇಳ್ತಾನೆ, ಅದು ನಡೆಯಾಕತೈತಿ. ಆದ್ರಿಂದ ನಾವು ಸಂಘಟಿತರಾಗಿದ್ವಿ ಅಂದ್ರೆ ಅದು ಯಾವ್ದೇ ಜಾತಿ ಇರ್ಲಿ, ಯಾವ್ದೇ ಏನೇ ಇರ್ಲಿ, ಅದನ್ನೆಲ್ಲ ಬಿಟ್ಟು ನಾವು ಸಂಘಟನೆ ಆಗಿದ್ದ ಇದ್ದ ಯಾರಿಗೂ ಅಂಜಲ್ಲ. ನೀವ್ ಹೇರಿ, ನೀವು ಅವಾಗ ಹೇರಿ, ಒಮ್ಮೆ ಮುದೋಳದ ಮೀಟಿಂಗ್ ಮಾಡಿದೆವು, ಅಲ್ಲಿ ಹೋಗಂಗಿಲ್ಲ ಮೇಡಮ್ ಕಡೆ ಅಂದ್ರೆ ನಾ ಇನ್ನ ತನಕ ಹೋಗಿಲ್ಲ. ಯಾವ್ದೋ ಪಕ್ಷದ ಮೇಜರ್ ಮೀಟಿಂಗ್ ಇದ್ದಾಗ ಹಿರಿಯರ್ ಬಂದಾಗ ನಾವು ಹೋಗಿದೀವಿ. ಇನ್ನ ತಕ ಆದ್ರೂ ಇನ್ನ ತಕ ಹೋಗಿಲ್ಲ ನಾ. ನೀವು ಹೋಗಿದ್ ಕೊಡ್ರಿ, ಬಂದ್ ಕಿವ್ಯಾಗ ಬಂದ್ ಬಾ ಮಾತಾಡ್ದಂಗ ಮಾಡಿ ಫೋಟೋ ತೆಗಿಸಿ ಎಲ್ಲಾ ಕಡೆ ಕಳ್ಸೋದು. ಎಲ್ಲಾರ ಯಾರೋ ತಿರ್ಕೊಂಡಿರ್ತಾರೋ ಅಲ್ಲಿ ಇದ್ರಿಗೆ ಹೋಗಿ ಊಟಕ್ಕೆ ಕೂತಾಗ ಅದನ್ನ ಫೋಟೋ ತೆಗೆದು ಕಳ್ಸೋದು ಮಾಡ್ತಾರ. ಹಿಂಗಾಗಿ ಕಾರ್ಯಕರ್ತರಿಗೆ ಏನಾಗೈತಿ, ಇವ್ ಯಾರ ಕಡೆ ಅದಾನಪ್ಪ, ಅಲ್ಲಿ ಅದಾನು ಇಲ್ಲಿ ಅದಾನ ಅಂತೇಳಿ ಹಿಂಗ ಆಕತಿ. ಅದಕ್ಕೆ ನಮ್ಮಲ್ಲಿ ಹಿರಿಯರಿಗೆ ನಾ ತಮ್ಮ ಎಲ್ಲರಿಗೂ ಎಲ್ಲರಿಗೂ ನಾ ಕೇಳ್ಕೊಳ್ಳೋದೇನಂದ್ರೆ, ನಿಮ್ಮ ಮನಸ್ಸಿನ್ಯಾಗ ಲೋಕಲ್ ಬೇಕನ್ನೋದು ಗಚ್ಚೆ ಇತ್ತಂದ್ರೆ ನೀವು ಎಲ್ಲರಿಗೂ ಸಪೋರ್ಟ ಮಾಡೋರು ಇದ್ರಿ ಅಂದ್ರೆ ಅಲ್ಲಿ ಹೋಗೋದು ಬಂದ್ ಮಾಡ್ರಿ. ನಾನು ಪಕ್ಷದಾಗ ಅದಾನಿ, ನಾ ನಾನು ರಾಜ್ಯದ ಕಾರ್ಯದರ್ಶಿ ಅದೇನಿ, ನಾನು ಕಿಸಾನ್ ಕಾಂಗ್ರೆಸ್ ಸಿದ್ದು ನಾನು ಅದಾರ, ಸರ್ ನಮ್ಮ ಉಪಾಧ್ಯಕ್ಷರು ಅದಾರ. ನಾ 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 ಜಿಲ್ಲಾದಲ್ಲಿ ಇದ್ರು ಕೂಡ ನಾ ಹೋಗಿಲ್ಲ ಅಲ್ಲಿ. ನನ್ನ ಹೆಸರು ಏನು ಕೆಟ್ಟತಿನ ಪಕ್ಷದಾಗ? ಯಾರು ಬೇಕಾದ ಕೆಡ್ಸಾಕ್ ಪ್ರಯತ್ನ ಮಾಡ್ರಿ, ನನ್ನ ಹೆಸರು ಕೆಟ್ಟಿಲ್ಲ. ಯಾಕಂದ್ರೆ ನಾ ಆತ್ಮಸಾಕ್ಷಿಯಾಗಿ ನಾ ಕಾಂಗ್ರೆಸ್ ಅದಾನಿ, ಈಗಾದ್ರೂ ಕಾಂಗ್ರೆಸ್ ಅದೀನಿ, ಮುಂದೂ ಇರ್ತೇನೆ. ಬೇಕಾದವ್ರು ಹೇಳ್ತಾರೆ ಬಿಜೆಪಿಗೆ ಹೋಗ್ತಾರ, ಅದು ಮಾಡ್ತಾರೆ, ಎಲ್ಲ ಕಡ್ಡಿ ಆಡ್ಸೋರ್ ಕೆಲಸ. ಇದನ್ನ ಯಾರು ತಲೆಯಾಗ ಹಾಕೋಬೇಡ್ರಿ. ನಾ ಆಗ್ಲಿ, ಶಂಕರನ ಆಗ್ಲಿ, ದುಂಡಪ್ಪನ, ಮಾಳುವನ್ನ, ಯಾರೇ ಇರ್ಲಿ, ಯಾರು ನಾವು ಪಕ್ಷ ಬಿಟ್ಟು ಯಾರೂ ಹೋಗಾಕತ್ತಿಲ್ಲ. ಎಲ್ಲ ನಾವು ಇದ್ರಾಗ ದುಡಿಯೋದ್ರಿ, ಇದ್ರಾಗ ಸಾಯೋದ್ರಿ, ಈಗಾದ್ರೂ ಹೇಳ್ತೀವಿ. ಆದ್ರಿಂದ ಈಗೇನ್ ನಾವು ಇದೊಂದು ಕಮಿಟಿ ಕೊಡಿದೀವಲ್ಲ, ಅದಕ್ಕೆ ನಾವು ರಿಕ್ವೆಸ್ಟ್ ಮಾಡೋದೇನಂದ್ರೆ, ನಾವೆಲ್ಲರೂ ಒಕ್ಕಟ್ಟಾಗಿ ಅಲ್ಲಿ ಹೋಗ್ಲಿಲ್ಲ ಅಂದ್ರೆ ಮುಗಿತ್ಲ. ಅಧ್ಯಕ್ಷರು ಕೇಳ್ತಾರಲ್ಲ, ನಮ್ಮ ಜಿಲ್ಲಾಧ್ಯಕ್ಷರು ಯಾಕೆ ಹೋಗಿಲ್ರಿ ಡಾಕ್ಟರ್, ನೀವು ಉಪಾಧ್ಯಕ್ಷರಾಗಿ ಯಾಕೆ ಆಗೋಗಿಲ್ಲ, ನೀವು ರಾಜ್ಯ ಕಾರ್ಯದರ್ಶಿಯಾಗಿ ಯಾಕೆ ಆಗೋಗಿಲ್ಲ, ನೀವು ಜಿಲ್ಲಾ ಕಾರ್ಯದರ್ಶಿಯಾಗಿ ಯಾಕೆ ಹೋಗಿಲ್ಲ ಅಂತ ಕೇಳ್ತಾರಲ್ಲ. ನೀವು ಕಾಂಗ್ರೆಸ್ ಪಕ್ಷದಿಂದ ಆರಿಸಿ ಬಂದಾರಿ, ಮೆಂಬರ್ ಅದಾರಿ, ವಾರ್ಡ್ ಮೆಂಬರ್ ಅದಾರಿ, ವಾರ್ಡ್ ಅಧ್ಯಕ್ಷರು ಅದಾರಿ, ನೀವು ಎಲ್ಲ ಅದಾರಿ, ನೀವು ಯಾಕೆ ಹೋಗಿರ? ಪುರಸಭೆ, ನಗರಸಭೆ ವಾರ್ಡ್ ಆಡಿಸಿ ಬಂದವ್ರು.
ಮುಖಂಡಿ ಮತ್ತು ಮುಧೋಳ ಕ್ಷೇತ್ರವನ್ನು ಒಡೆದ ಕಿಸಿಂದ ಇದೊಂದು ಹೊಸ ಕ್ಷೇತ್ರ ನಿರ್ಮಾಣ ಆಗ್ತಿದ್ದು ಎರಡ್ ಸಾವಿರದ ಎಂಟರೊಳಗೆ. ಮುಂದವಾಗ ಕಾಂಗ್ರೆಸ್ ಪಕ್ಷವನ್ನ ಕಲೂತಿಯವರು ಪ್ರತಿನಿಧಿಸ್ತಿದ್ರು.
ಹಲೋ ಹಲೋ, ಹೇಳು. ಹಾಂ ಹೇಳು.
ಮುಂದೆ ಈ ಭಾಗದೊಳಗೆ ಏನೈತಿ, ನಮ್ಮ ತಿಮ್ಮಾಪುರ ಸಾಹೇಬ್ರಿದ್ರು.
ಇಲ್ಲಿ ಮಹಾಲಿಂಗಪುರದಾಗ ಒಂದು ಒಂದು ಐದು ನಿಮಿಷ ತಡಿ, ಹಚ್ತೇನೆ ವಾಪಸ್.
ಮುಂದೆ ಇಲ್ಲಿ ಒಡ್ಕೊಂಡು ಬಂದ ಮೇಲೆ ಈಗಾಗಲೇ ನಮ್ಮ ಚೌಜ್ ವಕೀಲರು ಏನು ಹೇಳ್ಯಾರು, ಉಮಾಶ್ರೀ ಅವರು ಹೈಕಮಾಂಡ್ದಿಂದ ನಿಯುಕ್ತಿ ಹಾಕಿಸಿಂದ ಬಂದ್ರು ಅವ್ರು.
ಹಾಂ
ಆಗಿನ ಸಂದರ್ಭದೊಳಗೆ ಇಲ್ಲಿ ನಮ್ಮಲ್ಲಿ ಲೀಡರ್ಗಳ ಕೊರತೆನೂ ಇತ್ತು ಅಥವಾ ಕೇಳ್ತಿದ್ರು.
ಹಾಂ ಒಂದು ಐದು ನಿಮಿಷ ವಾಟ್ಸಪ್ ಹಾಕ್ಯಾನ, ಟೆನ್ ಮಿನಿಟ್ ಒನ್ ಅವರ್.
ಆದ್ರೂ ಪಾರ್ಟಿ ಏನಪ್ಪ ಅಂದ್ರೆ ಸ್ವಲ್ಪ ದಿವಸದೊಳಗೆ ಇದ್ದಿದ್ರಿಂದ ಇಲ್ಲಿ ಸರಿಯಾಗಿ ತಯಾರಿದ್ದಿದ್ದಿಲ್ಲ.
ಹಲೋ, ಆಮೇಲೆ ಮಾತಾಡ್ತೀನಿ ವಾಟ್ಸಪ್ ಹಾಕ್ಯಾನ.
ಉಮಾಶ್ರೀ ಅವ್ರನ್ನ ಅಲ್ಲಿಂದ ಕಳ್ಸಿರು. ಅವರು ಆ ಚುನಾವಣೆ ಒಳಗೆ ಬಹಳ ಅಂತರದಿಂದ ಸೋತ್ರ ಅವ್ರು. ಬಹಳ ಅಂತರ ಅಂದ್ರೆ ಏನೋ ಒಂದು ಹನ್ನೆರಡುವರೆ ಸಾವಿರ ಹೋಟ್ಲೆ ಸೋತ್ರ. ಅಂದ್ರೆ ಬಹಳ ಮೂವತ್ತ್ ಮೂರು ಸಾವಿರ ಹೋಟ್ಲೆ ಕಲೂತಿ ಅವ್ರು ಸೋತಿದ್ರು ಅದಕ್ಕಿಂತ ಮುಂಚಿನ ಚುನಾವಣೆ. ಬಟ್ ಬಂದ್ ಕಿಸಿಂದ ಒಂದು ಹದಿನೈದು ಇಪ್ಪತ್ತು ದಿವಸದೊಳಗೆ ಚುನಾವಣೆ ಮಾಡಿದಾಗ ಅವ್ರೇನೈತಿ ಒಂದು ಹನ್ನೆರಡುವರೆ ಸಾವಿರ ಹೋಟ್ಲೆ ಸೋತ್ರ ಅವರು. ತದನಂತರ ಪಾರ್ಟಿ ಸಂಘಟನೆ ಮಾಡಿ ಐದು ವರ್ಷದ ಕಾಲ ಇಲ್ಲಿ ಪಾರ್ಟಿ ಸಂಘಟನೆ ಮಾಡಿ ಕಿಸಿಂದ ಅದರ ಜೊತೆಗೆ ಆಗಿನ ಶಾಸಕರಾದಂಥ ಸಿದ್ದು ಸವದಿ ಅವರು, ಅವ್ರದ್ದೇನೋ ಒಂದು ಕಾರ್ಯವೈಖರಿ ಇತ್ತು, ಪಕ್ಷದ ಕಾರ್ಯವೈಖರಿ ಇತ್ತು. ಜನ ಅದರಿಂದ ಬ್ಯಾಸತ್ ಕಿಸಿಂದ ಎರಡ್ ಸಾವಿರದ ಹದಿಮೂರರೊಳಗೆ ಎರಡನೇ ಚುನಾವಣೆ ಬಂತು. ಆ ಚುನಾವಣೆ ಒಳಗೆ ಮತ್ತೊಮ್ಮೆ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಶ್ರೀಮತಿ ಉಮಾಶ್ರೀ ಅವ್ರಿಗಿನ್ನ ಮತ್ತೊಮ್ಮೆ ಟಿಕೆಟ್ ಕೊಟ್ಟರು. ಅವರು ಎರಡ್ ಸಾವಿರದ ಐದ್ನೂರ ತೊಂಬತ್ತೊಂಬತ್ತು ಮತಗಳ ಅಂತರದಿಂದ ಗೆದ್ದು ಬಂದ್ರ ಅವ್ರು. ಆ ಸಂದರ್ಭದೊಳಗೆ ಕಾಂಗ್ರೆಸ್ ಪಕ್ಷ ಪೂರ್ಣ ಬಹುಮತದಿಂದ ಅಧಿಕಾರಕ್ಕೆ ಬಂತು. ಆ ಅಧಿಕಾರಕ್ಕೆ ಬಂದಂತ ಸಂದರ್ಭದೊಳಗೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದರು. ಅದರ ಜೊತೆಗೆ ಮಹಿಳಾ ಕೋಟಾದೊಳಗ ಉಮಾಶ್ರೀ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮತ್ತು kannada ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವಂತ ಸಂದರ್ಭದೊಳಗ ಅವರೊಬ್ರು ಸಚಿವರಾದ್ರು. ನಮಗೂ ಸಂತೋಷ ಆಗೈತೆ. ಅಟ್ಲೀಸ್ಟ್ ಎಮ್ ಎಲ್ ಎ ಗಿರಿಯರೇ ನಮ್ಮ ಲೋಕಲ್ ಯಾರಿಗಾರ ಕೊಡ್ತಾರ ತೆಗ್ಸಿಂದ ನಾವು ಅಪೇಕ್ಷೆ ಮಾಡಿ ಕಿಸಿಂದ ಬೆನ್ನ ಹತ್ತಿದ್ರು ಕೂಡ ಅವರು ಏನ್ ಮಾಡ್ರಪ್ಪ ಅಂತಾರ, ತಮ್ಮೊಬ್ಬ ಸೆಕ್ರೆಟರಿ ಅಥವಾ ಪಿ ಎನ್ ನಮ್ಮಲ್ಲಿ ಅವ್ರನ್ನ ಒಬ್ರು ನಮ್ಮ ಕ್ಷೇತ್ರದವ್ರನ್ನ ಆಯ್ಕೆ ಮಾಡ್ಕೊಳ್ಳಿಲ್ಲ. ಅವ್ರು ಪಿ ಎನ್ ಯಾರನ್ನ ಮಾಡಿರಪ್ಪ ಅಂತಂದ್ರ ಬೀದರ್ದವ್ರನ್ನ ಮಾಡ್ರು, ಒಮ್ಮೆ ಚಿಕ್ಕಮಗಳೂರದವ್ರನ್ನ ಮಾಡ್ರು. ಮುಂದ ಅವ್ರ ಮಗ ಏನೈತಿ ಇಲ್ಲಿ ಕಾರ್ಯಭಾರ ಮಾಡವ ಹಿಂದಿಂದ. ಈ ರೀತಿ ಅವ್ರದ್ದು ಕಾರ್ಯವೈಖರಿ ಯಾವ ರೀತಿ ಆತು ಮತ್ತು ಯಾವ ಯಾವ ಲೀಡರ್ಗಳು ಅವ್ರಿಗೆ ಮಾನ್ಯತೆ ಸಿಗಲಾರ್ದಕ್ಕೆ ನಮ್ಮ ಪಾರ್ಟಿ ಎಷ್ಟೋ ಮಂದಿ ಪಾರ್ಟಿ ಬಿಟ್ಟ ಹೋದ್ರು. ಮುಂದೆ ಇನ್ನು ಉಳ್ದವ್ರು ನಾವು ಪಾರ್ಟಿ ಬಿಡ್ಲಾರ್ದಕ್ಕೆ ನಾವು ಹಿಂದಿಂದ ಅವ್ರಿಗೆ ಕೆಲಸ ಮಾಡ್ಕೊಂಡ್ ಅವ್ರ ಆಡಳಿತ ಮುಗಿಯೋ ತನಕ ಅವ್ರು ಮಾಡಿದ್ ನೋಡ್ಕೊಂಡ್ ಸಹನ್ ತಗೊಂಡ್ ನಾವು ಕಾಂಗ್ರೆಸ್ ಪಕ್ಷದೊಳಗೆ ಉಳ್ಕೊಂಡು ಬಂದವ್ರು ನಾವು. ಬಟ್ ಅವ್ರದ್ದು ಏನಪ್ಪ ಅಂತಾರ, ಕಾರ್ಯಕರ್ತರ ಮೇಲೆ ಅತಿಯಾದ ನಿರ್ಲಕ್ಷ್ಯ ಮತ್ತು ಒಂದು ಯಾರಿಗೂ ಸ್ಪಂದನ ಕೊಡ್ಲಿಲ್ಲ.
ಆದಾಗ ಆಗಬಾರ್ದು.
ಕರೆ
ಅವ್ರು ತರೋಕ್ಕಿಂತ ಮುಂಚೆ
ಹಾ, ಎಲ್ಲಿ
ಹಾ
ಒಂದ್ ಮಿನಿಟ್ ರೀ, ಇಲ್ಲಿ ಒಂದ್ ಮಿನಿಟ್ ಒಂದ್ ಮಿನಿಟ್ ಅದಕ್ಕೆ ಹೇಳ್ತೀನಿ ರೀ.
ನಿಂದ್ರಿ ನಿಂದ್ರಿ ಒಂದ್ ನಿಮಿಷ, ಒಂದ್ ನಿಮಿಷ ನಿಂದ್ರಿ. ಆಗ ಏನ್ ಮಾಡೋರು ಈಗ ಮುಂದ್ ಮಾತಾಡಿದಾರ ಕೆಟ್ಟ ಎಲ್ಲಿ ನಿಂದ್ರಿ ನಿಂದ್ರಿ ಒಂದ್ ನಾ ಹೇಳ್ದಾರ ಗಪ್ಪ ಇರ್ತಲ್ಲ.
ಇವ್ರು ಒಕ್ಕಟ್ಟಾದ್ರ ಆ ಪ್ರಸಂಗ ಬರೋದಿಲ್ರಿ.
ಹೇಳಿ ಹೇಳಿ.
ಆಗ ಹೆಂಗ
ಆ ಪ್ರಶ್ನೆ ಕ್ಲಿಯರ್ ಮಾಡ್ಲಿಕ್ಕೆ.
ಕ್ಲಿಯರ್ ಆಗ್ಲಿ ಗಪ್ರ. ಆಗ ಟಿಕೆಟ್ ಸಿಕ್ಕಿದ ಮೇಲೆ ಎಲ್ಲಾರು ಒಬ್ರು ಹಿಂದಿನ ಮಾರಿ ಹೇಗೆ ಬಂದ ತಿರಿ ಮುಂದೆ ಅದಾರ ಕೆಟ್ಟಾಗಿ ಮನ್ಯಾಗ ಇರೋದಾಕೈತಿ.
ಏನಿಲ್ಲ, ಕರೆ ಕರೆ.
ಆ ಪರಿಸ್ಥಿತಿ ನೀವು ಏನಿಲ್ಲ ಟಿಕೆಟ್ ತರ ಅವ್ರು ಗಟ್ಟಿ ಇರ್ಬೇಕು.
ಒಬ್ಬೊಬ್ಬರೇ ಕೇಳ್ಕೊತ ಬರ್ರಿ.
ಇಲ್ಲ ಇಲ್ಲ ಟೋಟಲ್ದಾಗ ಹೇಳ್ತೇನೆ, ಒಬ್ರು ಇಬ್ರು ಇಲ್ಲ, ಟೋಟಲ್ದಾಗ ನೀವು ಎಲ್ಲರೂ ಗಟ್ಟಿ ಇರ್ಬೇಕು.
ಅಲ್ಲ, ಒಬ್ಬೊಬ್ಬರೇ ಕೇಳ್ರಿ, ಅವ್ರ ಅನಿಸಿಕೆ ಅನಿಸಿಕೆ ಕೇಳ್ರಿ.
ಕಾರ್ಯಕರ್ತರು ಹೆಂಗ್ ಇರ್ತಾರ ಹಂಗ ಇರ್ಬೇಕು.
ನಿಮ್ ಹೆಂಗ್ ಇರ್ತೀರ ಹಂಗ ಇರ್ತೀವಿ.
ಹುಡುಗರ್ಜೆ ಮೇಡಮ್ ಹೋಗಿ ಕುಂಡ್ರದು ಏನ್ ನಮ್ಗೆ ಹಂಗಾತ್ರಿ ಹಿಂಗಾತ್ರಿ ಅಂದ್ರ ಕಾರ್ಯಕರ್ತರು ಕಲ್ತೀರಿ ನೀವು. ಈಗ ಪರಿಸ್ಥಿತಿ ಏನಾಗೈತಿ ಮೇಡಮ್, ಕೆಟ್ಟದಾರ ಕೆಟ್ಟದ ಇದು ಚಲೋದಾರ ಚಲೋನ ಅದಾರ. ಈಗ ಮತ್ತೆ ಅವ್ರಿಗೆ ಕಾರ್ಯಕರ್ತ ಎಲ್ಲಾರು ಹೋಗಿರ್ತಾರೆ, ಬಿಟ್ಟು ಬಿಟ್ಟು ಪಾಪ ಅವ್ರ ಅವ್ರು ಎಲ್ಲಾರು ಹೋಗಿ ನೋಡಿ ಜೋಪಾನ ಹಾಕಾರ. ಬಿಜೆಪಿ ಹೋಗಾಕ ಎಲ್ಲಾರು ಹೋಗಾರ, ಎಲ್ಲಾರು ಇರೋರಕ.
ಹೌದು, ಸಹಜಿಕ ಐತ್ರಿ.
ಹಾ,
ಈಗ ಎಲ್ಲರಿಗೂ ಅಟ್ ನೋವನ್ ಐತಿ.
ನೂನ ಆಯ್ತು. ಮತ್ತೆ ನೀವು ಹಿಂದಿನ ಮೇಲೆ ಎಲ್ಲಾರು ಹೋಗಿ ಅಲ್ಲೇ ಕೂತ್ರ ಉಳ್ದಾರ ಕಾರ್ಯಕರ್ತರು ಅಂತ ಗೊತ್ತಿಲ್ಲ.
ಮತ್ತ ಇಲ್ಲಿ ನೋಡ್ರಿ ಗೌಡ್ರ, ನೀವು ಹೇಳ್ದಂಗ ಕಾರ್ಯಕರ್ತರು.
ಸೊಲ್ಯೂಷನ್ ಏನ್ ಅದನ್ನ ಹೇಳ್ಬಿಡ್ರಲ್ಲ, ಸೊಲ್ಯೂಷನ್ ಹೆಂಗ್ ಮಾಡೋದು ಅದನ್ನ ಇಲ್ಲ ನೀವು ಅಲ್ಲ ನೀವು
ಹಾ, ಸೊಲ್ಯೂಷನ್ ಅವರೇ ಟಿಕೆಟ್ ಕೇಳೋರು ಹೇಳ್ಬೇಕದನ್ನ ಕಾರ್ಯಕರ್ತರಿಗೆಲ್ಲ. ನಾ ಏನೋ ನೋ ಮೀಟಿಂಗ್ ಕರೆದು ಹೇಳಿ ಅವ್ರ ಕಾರ್ಯಕರ್ತರು ಜೋಡಿ ಅವ್ರ ಜೋಡಿ ನಾವೆಲ್ಲರೂ ಇರಾಕ್ ಬರ್ತೀವಿ.
ಅನಾರ ಅವ್ರ ಪರವಾಗಿ ನಾ ಹೇಳ್ತೀನಿ ನೋಡ್ರಿ, ಇಲ್ಲಿ ಹಿರಿಯರಿಗೆ ಕಿರಿಯರಿಗೆ.
ಮಾಡುವ ಉದ್ದೇಶದಿಂದ ಕರೆದಿರ್ತಕ್ಕಂಥ ಈ ಸಭೆಯ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಆಕಾಂಕ್ಷಿಗಳೇ ಹಾಗೂ ಕಾಂಗ್ರೆಸ್ ಪಕ್ಷದ ಯಾವತ್ತೂ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳೇ, ಇವತ್ತಿನ ದಿವಸ ಈ ಸಭೆಯನ್ನು ಕರೆದಿರೋ ಉದ್ದೇಶ ಅತ್ಯಂತ ಸೂಕ್ತವಾಗೈತಿ.
ಸೀದಾ ಪಾಯಿಂಟಿಗೆ ಬರ್ರಿ.
ಯಾಕಪ್ಪ ಅಂತಂದ್ರೆ ನಾವು ನೇಕಾರರು ನಾವು ನೇಕಾರರು ತೇರದಾಳ ಮತಕ್ಷೇತ್ರ ನೇಕಾರರು ಇಂಥ ಒಂದು ಹೆಸರನ್ನು ಹೇಳ್ಕೊಂಡ ಹಲವಾರು ಮಂದಿ ಈಗ ನಮ್ಮ ತೇರದಾಳ ಮತಕ್ಷೇತ್ರ ಹೆಂಗಾಗೈತಪ್ಪ ಅಂತಂದ್ರೆ ನಿತ್ಯ ನಿತ್ಯ ಮುತ್ತೈದಿ ಹಂಗಾಗೈತಿ. ಎಲ್ಲರೂ ಬರ್ತಾರೋ ನನ್ನ ಹೆಂಡ್ತಿ ಒಟ್ಟು ಯಾರು ಗಂಡ ಅನ್ನೋದು ಗೊತ್ತಿಲ್ಲ, ಎಲ್ಲರೂ ಬರ್ತಾರೋ ನನ್ನ ಹೆಂಡತಿ. ಅದಕ್ಕೆ ದಯವಿಟ್ಟು ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲಾ ಟಿಕೆಟ್ ಆಕಾಂಕ್ಷಿಗಳಲ್ಲಿ ಒಂದು ಮನವಿ ಏನಂತಂದ್ರ, ನೀವು ಒಬ್ಬೊಬ್ರ ಹೋದ್ರ ಅದಕ್ಕೆ ಅಷ್ಟು ಬಲ ಬರಂಗಿಲ್ಲ. ಈಗೇನ ಇಲ್ಲಿ ಕುರ್ಚಿ ಮೇಲೆ ಕೂತಾರಿ ನಮಗ್ ಮಾಡ್ರಲ್ಲ, ಏನ್ ಅವರಿಂದ ನಮಗಾಗೋದೈತಿ?
ರಾಜು ಗೌಡ್ರ.
ತೇರದಾಳ ಮತಕ್ಷೇತ್ರ ನಂಬುದು, ರಬಕವಿ ಬನಹಟ್ಟಿ ನಂಬುದು, ಮಾಲಿಂಗ್ಪುರ್ ನಂಬುದು, ಇವ್ರ್ಯಾರ್ರಿ ಬಂದ್ ನಮ್ಮನ್ನ ಕೇಳಕ? ಪಕ್ಷ ನಾವು ಕಟ್ಟವ್ರು, ಓಟ್ ಹಾಕವ್ರು ನಾವು. ಎಲ್ಲಿದಾರೆ ಬಂದು ಈ ಕ್ಷೇತ್ರಕ್ಕೆ ನಿಂತ್ಕೊಂಡ ನಾನು ನೇಕಾರ ಮುಖಂಡ, ನಾನು ನೇಕಾರ ಇವ ಅಂತಕ್ಕಂತ ಯಾರೇ ಬಂದ್ರ ನೀವು ಕಿವಿ ಕೊಡಿಬೇಡ್ರಿ. ದಯವಿಟ್ಟು ಈ ಒಂದು ಹದಿನೈದು ವರ್ಷದಾಗ ಯಾವ ಒಂದು ಸ್ಥಿತಿಯನ್ನು ಅನುಭವಿಸಿದ್ವಿ ಅಂತಂದ್ರೆ ನಾವ್ ಯಾರಿಗೂ ಹೇಳಕ್ ಬೇಡ. ನನಗ ದಯವಿಟ್ಟು ಇಲ್ಲಿ ಕುಳಿತಂತವ್ರು ಎಲ್ಲರಿಗೂ ಹೇಳ್ತಾನು, ಏನ ನನ್ನ ಮಾತ ನೀವು ಉಪೇಕ್ಷೆ ಆಗ್ಬೋದು, ಉತ್ಕೃಷ್ಟ ಆಗ್ಬೋದು. ಎದಕ್ಕಂತಂದ್ರ ಎರಡ್ ಸಾವಿರದ ನಿಮ್ಗೆ ಯಾರಿಗೂ ಗೊತ್ತಿದ್ದಿಲ್ಲ ಕಾಣ್ತೈತಿ, ನಮ್ಮ ಅವ್ವ ಹಿಮಾಶ್ರೀ ಅವ್ವ ಯಾರಿಗೂ ಗೊತ್ತಿದ್ದಿಲ್ಲ ಕಾಣ್ತೈತಿ. ನಾವು ಎರಡ್ ಸಾವಿರದ ಎರಡನೇ ಇಸ್ವಿ ಮೊದ್ಲೇ ನಂದ ಅವ್ರದ ಭೇಟಿ ಎಮ್ ಎಲ್ ಸಿ ಇದ್ರ ಅವ್ರ, ನಾವ್ ಒಂದ್ ಕೆಲಸ ತಗೊಂಡ್ ಬೆಂಗಳೂರಿಗೆ ಹೋಗಿದ್ನಿ. ಅವಾಗ ನಾನು ಕರೆದ, ಇಲ್ಪ ನಾ ಅವಾಗ ಬಿಜೆಪಿ ಆಗಿದ್ನಿ, ಅವ್ರು ಕಾಂಗ್ರೆಸ್ ಎಮ್ ಎಲ್ ಸಿ ಆಗಿದ್ರು, ಎಚ್ ಎಂ ಕೃಷ್ಣ ಅವ್ರು ಮಾಡಿದ್ರು ಅವ್ರನ್ನ. ಅವಾಗ ನಾನು ಕರೆದ, ಇಲ್ಪ ನೀ ನಮ್ಮ ಮಂದಿ ಯಾವ್ದದಿ, ನೇಕಾರ ಹುಡುಗದದಿ, ನಿಂದ ಏನ್ ಕೆಲಸ ತಿಳಿದ ನಮ್ಮ ತಲೆ ಮ್ಯಾಗ ಕೈ ಆಡ್ಸಿ ಈಗ.